ಮಾತಾ ಜೈ ಜೈ ಮಾತಾ, बोलो भारत माता की, बोलो भारत माता की। ಅಂಬಾ ಭವಾನಿ ಅಂಬಾ ಭವಾನಿ ಅಂಬಾ ಭವಾನಿ, ವೀರ ಶಿವಾಜಿ, ವೀರ ಶಿವಾಜಿ, ಜೈ ಜೈ ಮಾತಾ, ಜೈ ಜೈ ಮಾತಾ, ಜೈ ಜೈ ಮಾತಾ.
ವೀರ ಶಿವಾಜಿ, ವೀರ ಶಿವಾಜಿ, ವೀರ ಶಿವಾಜಿ, ಅಂಬ ಭವಾನಿ, ಅಂಬ ಭವಾನಿ, ಭಾರತ ಮಾತಾ, ಭಾರತ ಮಾತಾ. ಆದಿ ಅನದಿ ಕಾಲದೆ, ಆದಿ ಅನದಿ ಕಾಲದೆ, ಕೌರವ ಪಾಂಡವ ಯುದ್ಧದಿ, ಕೌರವ ಪಾಂಡವ ಯುದ್ಧದಿ, ಅರ್ಜುನನ ಧರ್ಮರಥಕ್ಕೆ, ಅರ್ಜುನನ ಧರ್ಮರಥಕ್ಕೆ, ಭಗವಾನ್ ಕೃಷ್ಣನ ಸಾರಥಿ, ಭಗವಾನ್ ಕೃಷ್ಣನ ಸಾರಥಿ, ಭಾರತಾಂಬೆಯ ರಾಷ್ಟ್ರರಥಕ್ಕೆ, ಭಾರತಾಂಬೆಯ ರಾಷ್ಟ್ರರಥಕ್ಕೆ, ಹಿಂದೂ ಸಮಾಜದ ಸಾರಥಿ, ಹಿಂದೂ ಸಮಾಜದ ಸಾರಥಿ, ಜೈ ಜೈ ಭಾರತ, ಜೈ ಜೈ ಮಾತಾ, ಭಾರತ ಮಾತಾ, ಭಾರತ ಮಾತಾ, ಜೈ ಜೈ ಮಾತಾ, ಜೈ ಜೈ ಮಾತಾ, ಭಾರತ ಮಾತಾ, ಭಾರತ ಮಾತಾ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ.
ಭೂಮಿಯಲ್ಲಿ ನಮ್ಮೆಲ್ಲರಿಗೂ ಆದರ್ಶಪ್ರಾಯನಾಗಿರ್ತಕ್ಕಂತಹ ಸಾಕಾರ ಮೂರ್ತಿಗೆ ಶ್ರೀ ರಾಮಚಂದ್ರ ಸ್ವಾಮಿ ಇಂತಹ ಈ ಭರತ ಭೂಮಿಯಲ್ಲಿ ರಾಮಚಂದ್ರ ಸ್ವಾಮಿಯು ತ್ರೇತಾಯುಗದಲ್ಲಿ ಇಕ್ಷ್ವಾಕು ವಂಶದಲ್ಲಿ ಜನಿಸಿ ಧರ್ಮದ ಅಭ್ಯುತ್ಥಾನಕ್ಕಾಗಿ, ಅಧರ್ಮದ ವಿನಾಶಕ್ಕಾಗಿ ಆ ಅವತಾರವನ್ನ ಮಹಾವಿಷ್ಣುವು ರಾಮನ ಅವತಾರವನ್ನ ಮಾಡಿದ. ಅದರಂತೆಯೇ ಸಾಕೇತಪುರಿ ಅಂತ ಅಯೋಧ್ಯೆಯ ಹೆಸರು. ಆ ಅಯೋಧ್ಯೆಯ ಪುಣ್ಯಭೂಮಿಯಲ್ಲಿ ರಾಮನ ಜನವ ಜನನವಾದಂತಹ ಒಂದು ಸ್ಥಾನ. ದಶರಥನ ಪುತ್ರನಾದಂತಹ ಆ ರಾಮ ನಮ್ಮೆಲ್ಲರ ಆರಾಧ್ಯ ದೈವ. ಇವತ್ತು ರಾಮಚಂದ್ರ ಸ್ವಾಮಿಯು ದೈಹಿಕವಾಗಿ ದೇಹಧಾರಿಯಾಗಿ ಇಲ್ಲದೇ ಇರಬಹುದು, ಆದರೆ ಅವನ ಸಿದ್ಧಾಂತಗಳು, ಅವನ ಆದರ್ಶಗಳು, ಅವನು ಎಷ್ಟು ಕಠಿಣವಾದಂತಹ, ಅವನು ಸಾಮಾನ್ಯ ನಮ್ಮ ನಮ್ಮಂತೆಯೇ ಮನುಷ್ಯರಲ್ಲಿ ಒಬ್ಬನಾಗಿದ್ದಂಥವನು, ಅಸಾಮಾನ್ಯನೇನಲ್ಲ. ಅವನಲ್ಲಿದ್ದಂತಹ ಗುಣಗಳು ಆ ರಾಮನನ್ನ ಇಂತಹ ದೈವತ್ವದ ಪರಾಕಾಷ್ಠೆಗೆ ಕೊಂಡೊಯ್ತು. ಹಾಗಾಗಿ ನಮ್ಮ ಮನುಷ್ಯರೆಲ್ಲರಿಗೂ ಕೂಡ ರಾಮನ ಅವತಾರ ನಿಜವಾಗ್ಲೂ ಆದರ್ಶವಾದ್ದು. ನೀನು ಏನಾಗ್ಬೇಕಪ್ಪ ನಿನ್ನ ಜೀವನದಲ್ಲಿ ಅಂತ ಕೇಳಿದ್ರೆ, ನಾವೆಲ್ಲ ರಾಮನಂತಾಗಬೇಕು ಅಂತ ನಾವು ಸಂಕಲ್ಪ ಮಾಡಬೇಕು. ಎಂತಹ ಕಠಿಣವಾದಂತಹ ಸಂದರ್ಭದಲ್ಲೂ ಕೂಡ ಅವನು ಧರ್ಮವನ್ನು ಬಿಡದೆ ಈ ಆರ್ಯ ಧರ್ಮ, ಈ ಸನಾತನವಾದಂತಹ ಧರ್ಮವನ್ನ ಅವನು ಉಚ್ಛ್ರಾಯ ಸ್ಥಿತಿಗೆ ಕೊಂಡೊಯ್ದಿದ್ದಾನೆ. ಅದರಂತೆ ಅವನ ಭಕ್ತಾಗ್ರೇಸರನಾಗಿರ್ತಕ್ಕಂತಹ ಶ್ರೀಮದ್ ಆಂಜನೇಯ ಸ್ವಾಮಿಯು ಅಷ್ಟೇ. ಸ್ವಾಮಿ ಮತ್ತು ಭಕ್ತನ ನಡುವಿನ ಸಂಬಂಧ ಏನು ಅನ್ನೋದನ್ನ ನೋಡ್ಬೇಕು ಅಂದ್ರೆ ನಾವು ಆಂಜನೇಯನ ಮತ್ತೆ ರಾಮರ ವಿಚಾರವನ್ನ ನಾವು ತಿಳಿದುಕೊಳ್ಬೇಕು. ಹೀಗೆ ನಮ್ಮ ರಾಮನ ಸ್ಮರಣೆಯ ಮಾತ್ರದಿಂದ ನಾವೆಲ್ಲರೂ ಕೂಡ ನಿಜವಾಗ್ಲೂ ಸತ್ವವನ್ನ ಹೊಂದಬಹುದು. ಜೊತೆಗೆ ನಮ್ಮಲ್ಲಿರ್ತಕ್ಕಂತಹ ಸಮಸ್ತ ವಿಧವಾದಂತಹ ಅಧರ್ಮಕ್ಕೆ ಪ್ರೇರಕವಾದಂತಹ ಮನಸ್ಥಿತಿಗಳು ಎಲ್ಲವೂ ಕೂಡ ನಿರ್ನಾಮವಾಗುತ್ತೆ. ರಾಮನನ್ನ ನಾವು ಪ್ರಾರ್ಥನೆ ಮಾಡೋಣ. ಹೇ ರಾಮ, ನಿನ್ನ ಧನುಸ್ಸಿಗೆ ಬಾಣವನ್ನ ಪ್ರಹಾರ ಮಾಡು. ನನ್ನ ಮನಸ್ಸಿನಲ್ಲಿರ್ತಕ್ಕಂತಹ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ರಾವಣನನ್ನ, ಅಧರ್ಮಕ್ಕೆ ಸಮಾನವಾದಂತಹ ರಾವಣನನ್ನ ವಧೆ ಮಾಡು. ಜೊತೆಗೆ ನನ್ನ ಮನಸ್ಸಿನಲ್ಲಿ ಧರ್ಮವನ್ನ ಸ್ಥಾಪನೆ ಮಾಡು ಅಂತ ಹೇಳಿ ಆ ಭಗವಂತನಲ್ಲಿ ನಾವು ಈ ದಿವಸ ಪ್ರಾರ್ಥಿಸುತ್ತಾ, ಸುಮಾರು ಶತಮಾನಗಳಿಂದ ಆ ಅಯೋಧ್ಯೆಯ ಪುಣ್ಯ ಭೂಮಿಯಲ್ಲಿ ರಾಮನ ದೇವಸ್ಥಾನ ನಿರ್ಮಾಣವಾಗಬೇಕು ಅನ್ನೋದು ನಮ್ಮೆಲ್ಲರ ಭಾರತೀಯರ ಮಹದಾಸೆಯಾಗಿತ್ತು. ಅದರಂತೆ ಈ ದಿವಸ ಅಯೋಧ್ಯೆಯಿಂದ ಭಗವಂತರಾಕ್ಷತೆಯು ಕೂಡ ಈ ಹುಳಿಯಾರಿಗೆ ಬಂದಿದೆ. ಈ ಸಂದರ್ಭದಲ್ಲಿ ಮುಂದೆ ನಡೀತಕ್ಕಂತಹ ಆ ರಾಮನ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಎಲ್ಲವೂ ಕೂಡ ನಿರ್ವಿಘ್ನವಾಗಿ ಆ ರಾಮಚಂದ್ರ ಸ್ವಾಮಿಯೇ ನಡೆಸ್ಕೊಳ್ಳಿ ಅಂತ ಹೇಳಿ ನಾವೆಲ್ಲ ಪ್ರಾರ್ಥನೆ ಮಾಡಿ ಆ ಭಗವಂತನ ಸೇವೆಯಲ್ಲಿ ನಾವು ಯಾವತ್ತೂ ಮುಂಚೂಣಿಯಲ್ಲಿರ್ಬೇಕು. ನಾವೆಲ್ಲರೂ ಕೂಡ ಐಕ್ಯಮತ್ಯದಿಂದ ಇರಬೇಕು. ಸನಾತನ ಧರ್ಮ ಇದು ಅನಾದಿ ಮತ್ತೆ ಅನಂತ ಅಂತ ಹೇಳಿ ಇದಕ್ಕೆ ಯಾವತ್ತು ಯಾವ ಕ್ಷಣದಿಂದ ಈ ಭೂಮಿ ಸೃಷ್ಟಿಯಾಯಿತೋ ಆ ದಿವಸದಿಂದಲೂ ಇರತಕ್ಕಂತಹ ಈ ಧರ್ಮ, ಇಂತಹ ಧರ್ಮಕ್ಕೆ ಕಿರೀಟಭೂಷಣನಾಗಿರ್ತಕ್ಕಂಥವನು ರಾಮಚಂದ್ರ. ಅವನ ಮಂದಿರ ನಿಜವಾಗ್ಲೂ ಜಗತ್ ವಿಖ್ಯಾತವಾಗುತ್ತೆ. ಆ ಸನ್ನಿಧಾನಕ್ಕೆ ನಾವೆಲ್ಲರೂ ಹೋಗಿ ಆ ಭಕ್ತಿಯಿಂದ ಆ ರಾಮನ ದರ್ಶನವನ್ನು ಮಾಡಿ ನಾವು ಪಾವನರಾಗೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ರಿಗೂ ತಿಳಿಸುತ್ತಾ, ನಮ್ಮ ಸಂಕಲ್ಪ ಏನು ಅಂತ ಕೇಳಿದ್ರೆ ನಾವೆಲ್ಲ ರಾಮನಂತಾಗಬೇಕು ಅಂತ ಅನ್ಕೊಳ್ಬೇಕು. ನಮಗೆ ನಮ್ಮ ಮನೆಯಲ್ಲಿ ಯಾವಾಗಲೂ ರಾಮನ ವಿಚಾರವನ್ನ, ರಾಮಾಯಣದ ಶ್ರವಣವನ್ನ, ಆ ರಾಮಚಂದ್ರನ ಲೀಲಾವಿಲಾಸವನ್ನ ಸ್ಮರಣೆ ಮಾಡ್ತಾ ಇದ್ರೆ ಇವತ್ತೆಲ್ಲ ನಾಳೆ ನಮಗೆ ಅಂತಹ ಮನಸ್ಥಿತಿ ಬರೋದ್ರಲ್ಲಿ ಸಂಶಯವಿಲ್ಲ. ನಮ್ಮ ಮಕ್ಕಳಿಗೆಲ್ಲರಿಗೂ ಕೂಡ ಧರ್ಮದ ಸನ್ಮಾರ್ಗಕ್ಕೆ ಹೋಗುವಂತೆ ಪ್ರೇರಣೆ ಕೊಡುವುದು ಶಕ್ತಿ ರಾಮಶಕ್ತಿ. ನಮ್ಮನ್ನೆಲ್ಲ ಈ ಸ್ಥಳಕ್ಕೆ ಮತ್ತು ಜಾಗಕ್ಕೆ ಕರ್ಕೊಂಡು ಬಂದಿರುವಂತಹ ಶಕ್ತಿ ಯಾವುದು? ಅದೇ ರಾಮಶಕ್ತಿನೇ ನಮ್ಮನ್ನ ಸೇರಿಸಿ.
ಹಾಗಾಗಿ ನಾವೆಲ್ಲರೂ ಕೂಡ ಆ ಎಲ್ಲ ಮುಂದಿನ ಭವಿಷ್ಯಗಳನ್ನು ಯೋಚನೆ ಮಾಡಿ ನಮ್ಮ ಮಕ್ಕಳಿಗೆ ರಾಮಾಯಣದ ಬಗ್ಗೆ ಜೊತೆಗೆ ರಾಮನ ಕಥಾಶ್ರವಣವನ್ನ ಇವೆಲ್ಲವನ್ನು ಮಾಡಿಸಿದ್ರೆ ನಿಜವಾಗ್ಲೂ ಅವರು ಈ ಸನ್ಮಾರ್ಗಕ್ಕೆ ಕೊಂಡು ಅವರನ್ನ ಕರ್ಕೊಂಡು ಹೋಗಬಹುದು ನಾವು. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಜೀವಿತಾವಧಿಯಲ್ಲಿ ರಾಮಚಂದ್ರನ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನಾವು ನೋಡ್ತಾ ಇದ್ದೇವೆ. ಅದು ನಮ್ಮ ಎಷ್ಟೋ ಜನ್ಮದ ಸುಕೃತ ಅಂತ ಹೇಳಿ ನಾವು ಭಾವಿಸಿಕೊಂಡು ನಾವೆಲ್ಲರೂ ಕೂಡ ಇನ್ನು ಹೆಚ್ಚಾಗಿ ಒಟ್ಟಾಗಿ ಎಲ್ಲಾ ಭೇದಗಳನ್ನು ಮರೆತು, ಜಾತಿ ಲಿಂಗ ಎಲ್ಲಾ ಭೇದಗಳನ್ನು ಮರೆತು ರಾಮ ಅಂತ ಬಂದ್ರೆ, ಧರ್ಮ ಅಂತ ಬಂದ್ರೆ ಒಂದೇ ಎಂಬುದಾಗಿ ನಾವು ತೋರಿಸೋಣ. ತನ್ಮುಖೇನ ಈ ಲೋಕ ಕಲ್ಯಾಣ ಲೋಕ ಕಲ್ಯಾಣವಾಗುತ್ತೆ, ಅದಕ್ಕೆ ಯಾವುದೇ ಸಂಶಯವಿಲ್ಲ. ರಾಮಚಂದ್ರನು ಈ ಎಲ್ಲ ಈ ನಗರದಲ್ಲಿರ್ತಕ್ಕಂತಹ ಸಮಸ್ತರಿಗೂ ಕೂಡ ಸನ್ಮಂಗಲವನ್ನ ಉಂಟು ಮಾಡಲಿ ಅಂತ ಹೇಳಿ ಎಂಬುದಾಗಿ ಆಶೀರ್ವಾದ ಮಾಡಿ ನಾನು ಈ ಸಂದರ್ಭದಲ್ಲಿ ಎರಡು ಆಶೀರ್ವಾದಗಳನ್ನು ಹೇಳಿ ಸಮಾಪ್ತಿ ಮಾಡ್ತಾ ಇದ್ದೀನಿ. ಜೈ ರಘುವೀರ ಸಮರ್ಥ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಸಚ್ಚಿದಾನಂದ ಶ್ರೀ ರಾಮಚಂದ್ರ ಸ್ವಾಮಿ ಮಹಾರಾಜ ಕೀ.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಸೀತಾ ಲಕ್ಷ್ಮಣ ಭರತ ಹನುಮತ್ ಸಮೇತ ಪಟ್ಟಾಭಿರಾಮಚಂದ್ರ ಸ್ವಾಮಿ ಮಹಾರಾಜ ಕೀ.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.